ನನಗೆ ಸಣ್ಣ ವಯಸ್ಸಿನಿಂದ ಬೇರೆ ಭಾಷೆಗಳನ್ನು ಭಾಷೆಗಳಿಂದ ಪುಸ್ತಕಗಳನ್ನು ಅನುವಾದ ಮಾಡಬೇಕು ಅಂತ ಆಸಕ್ತಿ ಇತ್ತು. ಅದನ್ನು ಬೆಳೀತಾ ಬೆಳೀತಾ ಅಭ್ಯಾಸ ಮಾಡಿಕೊಂಡೆ. ಅನುವಾದದ ಲಾಭಗಳೇನು ಅಂತಂದರೆ, ಪ್ರಪಂಚದಲ್ಲಿರುವ ಎಲ್ಲ ಭಾಷೆಗಳ ಜ್ಞಾನ, ಅವರ ಬರವಣಿಗೆಗಳನ್ನು ನಮ್ಮ ನಮ್ಮ ಭಾಷೆಯಲ್ಲಿ ತರಬೇಕು. ಅದರಿಂದ ನಮ್ಮ ಜ್ಞಾನ ಕೂಡ ವೃದ್ಧಿ ಆಗತ್ತೆ, ಸಾಹಿತ್ಯದ ಬೆಳವಣಿಗೆ ಆಗತ್ತೆ. ಸಾಹಿತ್ಯ ನಮ್ಮ ಸಾಹಿತ್ಯ ಬೇರೆಯವರಿಗೆ, ನಮ್ಮ ಬೇರೆಯವರ ಸಾಹಿತ್ಯ ನಮಗೆ ಗೊತ್ತಾಗತ್ತೆ. ಹಿಂದಿ, ಕ ಇಂಗ್ಲೀಷ್, ಕನ್ನಡ ಎಲ್ಲ ಇದರಲ್ಲೂ ಅನುವಾದಗಳನ್ನು ಓದೋದ್ರಿಂದ ನಮ್ಮ ಜ್ಞಾನ ತುಂಬ ಹೆಚ್ಚಿಗಾಗತ್ತೆ ಅನ್ನೋದು ಈ ಅನುವಾದ ಸಾಹಿತ್ಯ ಅಭ್ಯಾಸ ಮಾಡಿರೋ ಒಂದು ಉದ್ದೇಶ ನಂದು. ನಾನು ಕನ್ನಡ, ಹಿಂದಿ ಎಮ್ ಎ ಮಾಡಿದ್ದೇನೆ. ಹಿಂಗೆ ಆಂಗ್ಲ ಭಾಷೆಯಿಂದನೂ ಮಾಡ್ತೇನೆ. ಸರ್ಕಾರಿ ಇದು ಬೇರೆ ರೀತಿ ಇರುತ್ತೆ. ಅದೇ ರೀತಿ ಸಾಹಿತ್ಯದ ಅನುವಾದ ಕೂಡ ಬೇರೆ ಇರುತ್ತೆ. ಶಬ್ದದ ಅನುವಾದಗಳು ಆಫೀಸ್ ಕೆಲಸಗಳಲ್ಲಿ ಉಪಯೋಗ ಆಗತ್ತೆ. ಸಾಹಿತ್ಯಿಕ ಇದು ಭಾವಾನುವಾದ ಇರುತ್ತೆ. ಮೂಲ ಕವಿಯ ಭಾವನೆಗಳಿಗೆ ತಕ್ಕ ಹಾಗೆ ನಾವು ಅನುವಾದ ಮಾಡಿದರೆ ಆ ಕ ಆಯಾ ಭಾಷೆಯ ಕವಿಗಳ ಮನಸ್ಸು ನಮಗೂ ತಿಳಿಯತ್ತೆ, ನಮ್ಮ ಜ್ಞಾನವೃದ್ಧಿ ಆಗತ್ತೆ. ಆದ್ದರಿಂದ ಅನುವಾದ ಅನುವಾದ ಸಾಹಿತ್ಯ ಬೆಳಿಬೇಕು. ಇನ್ನೂ ತುಂಬ ಕಡಿಮೆ ಇದೆ. ಭಾರತೀಯ ಭಾಷೆಗಳಲ್ಲಿ ಎಲ್ಲ ಭಾಷೆಗಳ ಅನುವಾದ ಆಗೋದು ಒಂದು ಆಗಬೇಕಾದ ಕಾರ್ಯ. ಇನ್ನೂ ತುಂಬ ಕೆಲಸಗಳಾಗಿಲ್ಲ. ಅನುವಾದ ಅಕಾಡೆಮಿ ಅಂತ ಇದೆ, ಅವರು ಮಾಡ್ತಾರೆ, ಆದರೆ ಅದರ ಪ್ರಚಾರ ಹೆಚ್ಚಿಗಿಲ್ಲ. ಇನ್ನೂ ಸ್ವಲ್ಪ ಅದಕ್ಕೆ ಪ್ರಚಾರ ಸಿಗಬೇಕು. ಎಲ್ಲ ಭಾಷೆಗಳನ್ನು ಅನುವಾದ ಮಾಡೋರು ಸಹಿತ ಒಂದು ಒಂದಾಗಿ ಸೇರಿಕೊಂಡು ತಮ್ಮ ಒಂದು ಬಳಗ ಬೆಳೆಸ್ಕೊಂಡು ತಮ್ಮ ಯಾರಿಗೆ ಅವಕಾಶ ಸಿಗತ್ತೆ ಮತ್ತೊಬ್ಬರಿಗೆ ಹೇಳಿ ಆ ಥರದ ವ ಒಂದು ಒಳ್ಳೊಳ್ಳೆಯ ಗ್ರಂಥಗಳನ್ನು ನಮ್ಮ ಕನ್ನಡಕ್ಕೂ, ನಮ್ಮ ಕನ್ನಡದ ಗ್ರಂಥಗಳನ್ನು ಬೇರೆ ಭಾಷೆಗಳಿಗೂ ಮಾಡಿ ಮಾಡೋದ್ರಿಂದ ಜ್ಞಾನ ಪ್ರಸರಣ ಆಗತ್ತೆ.
ಅನುವಾದ ಮಾಡುವಾಗ ಕಲ್ಚರಲ್ ಡೈವರ್ಸಿಫಿಕೇಷನ್ ಅಂತ ಇರುತ್ತೆ, ಅದನ್ನ ಹೇಗೆ ನೋಡ್ತೀರಿ ನೀವು?
ಯಾವುದೇ ಭಾಷೆ ಅನುವಾದ ಮಾಡಲಿ, ಅಲ್ಲಿಯ ಸ್ಥಾನೀಯ ಒಂದು ಸೊಗಡನ್ನು ಬಿಟ್ಟುಕೊಡಬಾರ್ದು. ನಾವು ಅಧ್ಯಯನ ಮಾಡಬೇಕು. ಯಾವುದೇ ಅನುವಾದ ಆಗಲಿ ಅಥವಾ ಸಾಹಿತ್ಯ ಆಗಲಿ, ಮೊದಲು ನಮ್ಮ ಅದರ ಒಂದು ಅಧ್ಯಯನ ಇದ್ದರೆ ಅದಕ್ಕೆ ನಾವು ನ್ಯಾಯ ಒದಗಿಸಿದಂಗೆ. ನಾವು ನಮ್ಮ ಭಾಷೆಯದನ್ನು ಬೇರೆಯವರಿಗೆ ತೋರ್ಸಕ್ಕೆ ಹೋದರೆ ಆ ಒಂದು ಒಳ್ಳೆಯ ಸಾಹಿತ್ಯ ಆಗೋದಿಲ್ಲ. ಆ ಅಲ್ಲಿಯ ಕಲ್ಚರ್ನ ನಾವು ತಿಳ್ಕೊಂಡು ಮಾಡಿದಾಗ ಆ ಅನುವಾದ ಸಾಹಿತ್ಯ ಒಳ್ಳೆಯ ರೀತಿಯಿಂದ ಬರುತ್ತೆ.
ಅನುವಾದ ಮಾಡುವಂಥ ಸಂದರ್ಭದಲ್ಲಿ ವಿರೋಧಾಭಾಸಗಳಿದ್ದಾಗ ಅನುವಾದಕ್ಕೆ ಹೇಗೆ ನ್ಯಾಯ ಒದಗಿಸ್ತೀರಿ ಅನ್ನೋದು ನನ್ನ ಪ್ರಶ್ನೆ.
ವಿರೋಧಾಭಾಸಗಳು ಎಲ್ಲ ಇದರಲ್ಲೂ ಇರುತ್ತೆ. ಆಯಾ ಲೇಖ ಮೂಲ ಲೇಖಕರ ಆಶಯಕ್ಕೆ ತಪ್ಪಾಗಿ ಮಾಡಿದರೆ ಅದು ತಪ್ಪು. ಅವರ ಆಶಯನ ಕರೆಕ್ಟಾಗಿ ತಿಳ್ಕೊಂಡು ನಾವು ನಮ್ಮ ಇದು ಅನು ಭಾವಾನುವಾದ ಮಾಡಬೇಕು. ವರ್ಡ್ ಟು ವರ್ಡ್ ಮಾಡಿದರೆ ಅದರಲ್ಲಿ ಸ್ವಾರಸ್ಯ ಇರೋದಿಲ್ಲ, ಅದನ್ನು ಅಪಾರ್ಥ ಆಗತ್ತೆ. ಅವರ ಭಾವ ಭಾವ ಏನಿದೆ ಅಂತ ನಾವು ತಿಳ್ಕೊಂಡು ಅನುವಾದ ಮಾಡಿದಾಗೆ ಆ ಕೃತಿಗಳಿಗೆ ಒಂದು ಬೆಲೆ ಬಂದ ಹಾಗೆ.
ಯಾವುದಾದ್ರೂ ನೆನಪು ಮಾಡ್ಕೊಳ್ಬೋದಾ, ಇದು ನನಗೆ ಕಷ್ಟಕರವಾಗಿತ್ತು ಅನ್ನೋವಂಥ ಸಂಗತಿಗಳನ್ನು?
ಇದು ಆಫೀಷಿಯಲ್ ಲ್ಯಾಂಗ್ವೇಜ್ದು ಯಾವುದು ಕಷ್ಟ ಆಗಲ್ಲ. ನಾನು ಜಯಶಂಕ್ ಹಿಂದಿ ಜಯಶಂಕರ್ ಪ್ರಸಾದರ ಚಂದ್ರಗುಪ್ತ ಅಂತ ನಾಟಕನ ಭಾವಾನುವಾದ ಮಾಡಿದ್ದೀನಿ. ಅದರಲ್ಲಿ ತುಂಬ ಹೊತ್ತು ಶ್ರಮಪಟ್ಟು ಮಾಡಬೇಕಾಗಿದ್ದು ಅವರ ಕವಿತೆಗಳು, ಹಿಂದಿ ಕವಿತೆಗಳನ್ನು ನಾನು ಕನ್ನಡದಲ್ಲಿ ಮಾಡಿದ್ದೀನಿ. ಆ ಇದು ಕಷ್ಟ ನನಗೆ, ಸ್ವಲ್ಪ ಶ್ರಮ ಅನ್ನಿಸ್ತು. ಅಂದರೆ ಅಧ್ಯಯನ ಮಾಡಿದರೂ ಸಹಿತ ಅವರ ಭಾವಕ್ಕೆ ತಕ್ಕನಂಥ ಪದಗಳನ್ನು ಹುಡುಕುವಾಗ ಸ್ವಲ್ಪ ಸಮಯ ಹಿಡೀತು. ಅಧ್ಯಯನ ಬೇಕು. ನಾವು ಕನ್ನಡದಲ್ಲೂ ಅದೇ ಅಷ್ಟೇ ಸಾಹಿತ್ಯ ಓದಿರಬೇಕು, ಹಿಂದಿ ಮಾಡ್ತೀನಿ ಹಿಂದೀಲಿ, ಯಾವುದೇ ಲ್ಯಾಂಗ್ವೇಜ್ ಇರಲಿ, ನಾವು ಯಾವ ಭಾಷೆಯನ್ನು ಮಾಡ್ತೀವಿ ಅದರ ಸೊಗಡನ್ನು ತಿಳ್ಕೊಂಡು ನಾವು ಅನುವಾದ ಮಾಡಿದಾಗ ಅದಕ್ಕೆ ಅನುವಾದಕ್ಕೆ ಬೆಲೆ ಬರುತ್ತೆ.
ಅನುವಾದ ಮಾಡುವಾಗ ಮೂಲ ಲೇಖಕರ ಜೊತೆ ಸಂಭಾಷಣೆ ಮಾಡಿದ್ದು ಏನಾದರೂ ಇದೆಯಾ?
ಇಲ್ಲ, ಈಗ ಸದ್ಯದವ್ರು ಯಾರೂ ಪರ್ಮಿಷನ್ ಕೊಟ್ಟಿಲ್ಲ. ಈ ಇದರಲ್ಲಿ ಒಂದೇನು ಬರುತ್ತೆ ಅಂದರೆ ಅನುವಾದದಲ್ಲಿ ಪರ್ಮಿಷನ್ ತೊಗೋಬೇಕಾಗತ್ತೆ ಮೂಲ ಲೇಖಕರದು. ಅದು ಸ್ವಲ್ಪ ಸಿಗೋದು ಕಷ್ಟ. ನಂಗೆ ಯಾರೂ ಆ ಥರ ದೊಡ್ಡವ್ರದ್ದು ಯಾರ್ದು ಪರಿಚಯ ಆಗಿಲ್ಲ. ನಾನು ತೊಗೊಂಡಿರೋದು ಈಗ ಅವರು ಸತ್ತೇ ಎಂಬತ್ತು ವರ್ಷದ ಮೇಲಾಗಿರೋರ್ದು ತೊಗೊಂಡಿದ್ದೀನಿ. ಅವರಿಗೆ ಇದು ಕಾಪಿರೈಟ್ ಇದು ಬರೋದಿಲ್ಲ. ಇದೆ, ನಾವು ಕ ಸ್ಕೂಲಲ್ಲಿ ಓದಿದ್ದು, ಕಾಲೇಜಲ್ಲಿ ಓದಿದ್ದವ್ರದ್ದು ತೊಗೊಂಡು ಅನುವಾದ ಮಾಡಿದ್ದು. ಆ ಥರದ ಮುಂದೆ ಅವಕಾಶ ಸಿಕ್ಕರೆ ಖಂಡಿತ ಆ ಥರದ್ದು ದೊಡ್ಡ ಲೇಖಕರದ್ದು ಮಾಡೋ ಆಸೆ ಇದೆ.
ಅನುವಾದಕ್ಕೆ ಸಂಬಂಧಪಟ್ಟಾಗೆ ನಿನ್ನೆ ಒಂದು ಚರ್ಚೆ ನಡೀತು, ಅದ್ರ ಬಗ್ಗೆ ಒಂದಿಷ್ಟು ಬೆಳಕು.
ಅದೇ ಹೇಳಿದರು, ಆ ಮೂ ಆ ಮೂಲ ಲೇಖಕರ ಆಶಯನ ಬಿಟ್ಟು ಆ ಮೂಲ ಭಾವನೆಯನ್ನು ತಿರುಚಿದರೆ ಅಪಾರ್ಥ ಆಗತ್ತೆ, ಆ ಆ ಸಾಹಿತ್ಯಕ್ಕೆ ಬೆಲೆ ಇಲ್ಲ ಅಂತನ್ನೋ ಮಾತನ್ನೇ ಅವರು ಕೂಡ ಹೇಳಿದ್ದು. ಈ ಇದರಲ್ಲಿ ಹೇಗಿದೆ ಅಂದರೆ, ಅನುವಾದ ಮಾಡೋರು ಯಾರು, ಅವರು ಯಾವ ಒಂದು ವಿಚಾರಧಾರೆಗೆ ಇನ್ಫ್ಲೂಯೆನ್ಸ್ಡ್ ಇರ್ತಾರೆ ಅದನ್ನು ತೂರ್ಸಕ್ಕೆ ನೋಡ್ತಾರೆ. ಆ ಥರ ಆಗಬಾರ್ದು. ಅವರು ಆ ಇವಾಗ ನಾನು ಮಾಡಿರೋದು ಸ್ವತಂತ್ರ ಪೂರ್ವದ ಪುಸ್ತಕನ ಮಾಡಿದ್ದೀನಿ. ಆವಾಗ ಸ್ವಾತಂತ್ರ್ಯ ಪಡೆಯೋದೇ ಮೂಲ ಉದ್ದೇಶ ಆಗಿತ್ತು. ಆ ಚಾಣಕ್ಯನ ಮೂಲಕ ಅವರು ಆವಾಗಿನ ರಾಷ್ಟ್ರ ಇದರಲ್ಲಿ ಹೇಗೆ ಒಗ್ಗಟ್ಟಿರಬೇಕು, ಯಾವ ಥರ ಇದು ಮಾಡಬೇಕು ಅನ್ನೋದನ್ನು ಜಯಶಂಕರ್ ಪ್ರಸಾದರು ತೋರಿಸಿದ್ದಾರೆ. ನಾ ಆ ಕಾಲದ್ದು ತೊಗೊಂಡಿದ್ದೀನಿ ಅಂದಾಗ ಅದಕ್ಕೆ ನ್ಯಾಯ ಒದಗಿಸ್ ಒದಗಿಸ್ಬೇಕು. ನಾನು ಇವಾಗಿನ ಮ ಒಂದು ಭಾವನೆಗಳನ್ನು ಅಥವಾ ಇವಾಗಿನ ಮಾತುಗಳನ್ನು ಅಲ್ಲಿ ಸೇರಿಸಿದ್ರೆ ಆ ಅನುವಾದ ಶ್ರೇಷ್ಠ ಅನುವಾದ ಅನಿಸೋದಿಲ್ಲ. ಆಯಾ ಕಾಲಕ್ಕೆ ತಕ್ಕನಂಗೆ ನಾವು ಯಾವ ಪಿರಿಯಡಿನ ಇದನ್ನು ಮಾಡ್ತಾ ಇದ್ದೀವಿ, ಅಲ್ಲಿಯ ಲ್ಯಾಂಗ್ವೇಜು ಮತ್ತು ಅಲ್ಲಿಯ ಪರಿಸರ, ಆವಾಗಿನ ವಾತಾವರಣನ ಗಮನ ಇಟ್ಕೊಂಡು ನಮ್ಮ ಅನುವಾದ ಮಾಡಿದರೆ ಅನುವಾದ ಒಳ್ಳೆಯ ರೀತಿಯಿಂದ ಬರುತ್ತೆ.